ರಣದೇವ, ಲೇ ರಣದೇವ,
ಸಮರ್ಥ ಲೇ ಮಗನೇ ಸಮರ್ಥ.
ಲೇ ತುತ್ತು ಕೂಳಿಗೆ ಗತಿ ಇಲ್ಲದ ತಿರುಕ, ಯಾರೋ ನೀವು ಹಲ್ಕ ನನ್ನ ಮಕ್ಕಳ?
ನಿಮ್ಮಿಬ್ಬರನ್ನು ಸಿದಿಗೆ ಕಟ್ಟಿ ಸುಡುಗಾಡಕ್ಕೆ ಕಳಿಸಲು ಬಂದಿರುವ ನಿಮ್ಮ ಪಾಲಿನ ಗಂಡು ಹುಲಿಗಳು.
ಗಂಡು ಹುಲಿಗಳ? ಲೇ ಲಕ್ಷ್ಮಣ, ಗಂಡು ಹುಲಿಗಳೆಂದು ನೀವು ಜೋಡು ಹುಲಿಗಳಾದ ಈ ನಾಡನ್ನು ಮುಷ್ಟಿಯಲ್ಲಿ ಹಿಡಿದು ಆಟ ಆಡಿಸುತ್ತಿರುವ ಈ ಸಮರ್ಥ ರಣದೇವನದು ಒಂದು ಕೂದಲು ಕಿತ್ತುಕೊಳ್ಳಕ ಸಾಧ್ಯವಿಲ್ಲ.
ಬಚ್ಚಾಲಲೇ ಲುಚ್ಚ, ಹಿಂಡು ಹುಲಿಗಳ ದೊಡ್ಡೆಯಲ್ಲಿ ನುಗ್ಗಿ ಹಿಂಡು ಹುಲಿಗಳ ಗಂಟಲು ಹರಿದು ಬರೀ ರಕ್ತವನ್ನೇ ಕುಡಿದು ಈ ಸೋಲಿಲ್ಲದ ಸಿಂಧೂರು ಲಕ್ಷ್ಮಣರಿಗೆ ನೀ ಎದುರುತ್ತರ ಕೊಟ್ಟರೆ ದ್ಯಾಮವ್ವನ ಹರಕೆಯ ಕೋಣದಂತೆ ನಿಮ್ಮಿಬ್ಬರನ್ನು ಓಡಿಸಾಡಿ ಕಡಿಯಬೇಕಾಗುತ್ತದೆ. ಒಂದು ಎಚ್ಚರ ಮಕ್ಕಳ.
ಎಚ್ಚರ! ನಮಗೆ ಎಚ್ಚರ ಹೇಳುವ ಹುಚ್ಚು ನನ್ನ ಮಕ್ಕಳು, ನಿಮ್ಮಂತ ನರಕುಳಿಗಳನ್ನು ನರ ಕತ್ತರಿಸಿ ನಪಂಸಕರಂಗ ಮಾಡಿದ್ದಾರೆ ಈ ಜೋಡಿ ಹವಳಿ ಹುಲಿಗಳು.
ಲೇ ಮಗನೇ ರಣದೇವ, ನಿಮ್ಮಂತ ಬಹದ್ದೂರ್ ಬಂಟರ ಎದೆ ಬಗೆದು ರಕ್ತವನ್ನೇ ಕುಡಿದು ಕೊಬ್ಬಿ ನಿಂತಿದ್ದಾರೆ ಈ ಅವಳಿ ಹುಲಿಗಳು.
ಲೇ ಲಕ್ಷ್ಮಣ, ಅವಳಿ ಹುಲಿಗಳೆಂದು ನೀವು ಜೋಡು ಹುಲಿಗಳಾದ್ರ ನಿಮ್ಮಂತ ಸೋಲಿಲ್ಲದ ಸರ್ದಾರು ಸಾವಿರಾರು ಜನರು ಬಂದರು. ಈ ರಣದೇವ ಸಮರ್ಥನದಕ್ಕೂ ಒಂದು ಕೂದಲಕ್ಕೂ ಸಂಬಂಧಿಲ್ಲ. ನೀವು ಮರ್ಯಾದಿಂದ ಇಲ್ಲಿಂದ ಹೊರಟು ಹೋಗರಲೇ ಬಚ್ಚ.
ಹೊರಟು ಹೋಗಲು ಬಂದಿಲ್ಲಲೇ ಸಮರ್ಥ. ನಿಮ್ಮಂತವರ ಸೆರೆ ಕಡಿದು ನಿಮ್ಮ ಹೆಣವನ್ನು ಗಗನದಲ್ಲಿ ಹಾರಾಡುವಂತೆ ಮಾಡುವುದೇ ಈ ಸರದಾರರ ಗುರಿ.
ಲೇ ಸಿಂಧೂರ, ಗುರಿ ಗುರಿ ಗುರಿ, ನೀವು ಗುರಿ ಗುರಿ ಎಂದು ನೀವು ನಮ್ಮೊಂದಿಗೆ ಗುದ್ದಾಡಲು ಬಂದರೆ ನಿಮ್ಮನ್ನು ಗುದ್ದಿ ಹೆಣವನ್ನು ಸಮಾಧಿಗೆ ಸಾಧಿಸಬೇಕಾಗುತ್ತದೆ. ಹುಷಾರ್.
ದೇವ, ಹುಷಾರು ಹೇಳುವ ನಿಮ್ಮಂತರ ಉಸಿರು ನಿಲ್ಲಿಸಿ ನಿಂತ ಜಾಗದಲ್ಲಿಯೇ ನಿಂತ ಜಾಗದಲ್ಲೇ ನಿಮ್ಮನ್ನು ಕಡಿದು ಎಡಿಗೆ ತುಂಬುವ ರಣಧೀರರು ಈ ಅವಳಿ ಹುಲಿಗಳು.
ಅದು ನಿಮ್ಮಿಂದ ಸಾಧ್ಯವಿಲ್ಲ.
ಅವಳಿ ಹುಲಿಗಳ ನೀವ್ಯಾ ಸಿಂಧೂರ ಲಕ್ಷ್ಮಣ, ಅವಳಿ ಹುಲಿಗಳೆಂದು ನೀವು ಜೋಡು ಹಿಂಡು ಹುಲಿಗಳ ಗಂಡು ಎದುರು ಆರಾಡಿದರೆ ಆರುವುದು ನಿಮ್ಮ ಪ್ರಾಣದ ಉಸಿರು.
ಲೇ ಸಮರ್ಥನೆಂಬ ಷಂಡ, ಹಿಂಡು ಹುಲಿಗಳ ದೊಡ್ಡೆಯಲ್ಲಿ ನುಗ್ಗಿ ಹಿಂಡು ಹುಲಿಗಳ ಜೊತೆ ಆಟವಾಡಬಲ್ಲ ಈ ಸೋಲಿಲ್ಲ ಸಿಂಧೂರ ಲಕ್ಷ್ಮಣನಿಗೆ ನಿನ್ನ ಕಡು ಮಾತೆ. ಮುಗೀತು ಮಗನೇ ನಿನ್ನ ಆಯುಷ್ಯ.
ಲೇ ಸಿಂಧೂರನೆಂಬ ಷಂಡ, ನನ್ನ ಮಿತ್ರನೆಂದು ಕೊಂದೆಯ ಕಟಕ, ನಾ ನಿನ್ನ ಜೀವದಿಂದ ಉಳಿಸಲಾರೆ. ಮುಗೀತು ನಿನ್ನ ಕತೆ.
ಮಗನೇ ರಣದೇವ, ಸಿಂಹದ ಮರಿಗಳಾದ ಈ ಸಿಂಧೂರ ಲಕ್ಷ್ಮಣನನ್ನು ನಿಮ್ಮಂತ ಬಂಡರು ಸಾವಿರ ಜನ್ಮ ಎತ್ತಿ ಬಂದರು ಸೋಲಿಲ್ಲದ ಸಿಂಧೂರು ಲಕ್ಷ್ಮಣನಾದ ಈ ಸೋಲಿಲ್ಲದ ಸಿಂಧೂರು ಲಕ್ಷ್ಮಣನನ್ನು ಕೊಲ್ಲಲು ನಿಮ್ಮಂತ ಬಂಡರು ಸಾವಿರ ಜನ್ಮ ಎತ್ತಿ ಬಂದರು ಸಾಧ್ಯವಿಲ್ಲ. ಲೇ ಮಗನೇ ರಣದೇವ, ಕೊನೆಯದಾಗಿ ಸ್ಮರಿಸೋ ನಿನ್ನ ಕುಲದೇವರನ್ನು. ಜೈ ಶ್ರೀರಾಮ್. ಅಣ್ಣ, ಈ ಕಲಿಯುಗದಲ್ಲಿ ದುಷ್ಟರಾಗಿ ಮೆರೆಯುತ್ತಿರುವ ಬಂಡರನ್ನು ಬಂಡರ ಗರ್ವ ಮುರಿದು ಗಪ್ ಮಾಡಿದೆವು.
ತಮ್ಮ
ಇನ್ನು ಮುಂದೆ ನಮ್ಮ ಮುಂದಿನ ಕೆಲಸ
ತಮ್ಮ ಮತ್ತೆ ಇಂಥ ಭಂಡರು ಈ ಭೂಮಿಯಲ್ಲಿ ಜನಿಸಿ ಬಂದರೆ ಅವರ ಪಾಲಿಗೆ ನಾವೇ ಮರಳಿ ಮಿಂಚಿದ ಹುಲಿಯಾಗಿ ಹುಟ್ಟಿ ಬರೋಣ.
ಆಯ್ತಮ್ಮ, ನಾವೇ ಮರಳಿ ಮಿಂಚಿದ ಹುಲಿಯಾಗೋಣ.
ಮುಂದೆ ಮರಳಿ ಮಿಂಚಿದ ಹುಲಿ.
ಏನ್ ಮಾಡ್ತಿದ್ದೀಯ? ಬೇಗ ಹೊರಗಡೆ ಬಾರೆ.
ಯಾಕ್ರಿ ಸಣ್ಣ ಮಕ್ಳ ಥರ ಒಂದೇ ಸಮನೆ ಈ ರೀತಿ ಕೂಗ್ತದಿರಲ್ಲ? ಏನು ವಿಷಯ, ಏನು ಕೆಲಸ ಇತ್ತು?
ಏನು ಇಲ್ಲ ನನ್ನ ಚಿನ್ನ.
ಹಾಂ, ಏನ್ರನ್ನ?
ಈ ಸಮಾಜದಲ್ಲಿ ಬಂಡರಾಗಿ ಪುಂಡಾಟಿಕೆ ಮಾಡುತ್ತಿರುವ ಆ ರಣದೇವ ಸಮರ್ಥರನ್ನು ಹರನ ಪಾದಕ್ಕೆ ಕಳಿಸಿ ಭೂತಾಯಿಯ ಚೊಚ್ಚಲ ಮಕ್ಕಳಾಗಿ ಬರ್ತಿದ್ದಾರೆ ನನ್ನ ತಮ್ಮಂದಿರಾದ ಸಿಂಧೂರ ಲಕ್ಷ್ಮಣ.
ಓಹೋ, ನೋಡಿ, ನೀವು ನೆನೆಸು ಹೇಳೋಷ್ಟರಲ್ಲಿ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣನ ಇಬ್ರು ಕೂಡ ಯಾವ ರೀತಿ ಸಂತೋಷದಿಂದ ಬರ್ತಿದ್ದಾರೆ. ಇದು ನೋಡಿ ತುಂಬಾ ಖುಷಿ ಆಯ್ತು ಕಣ್ರಿ ನಮಗೆ, ತುಂಬಾ ಖುಷಿ ಆಯ್ತು.
ಬನ್ನಿ ತಮ್ಮಂದಿರ, ಈಗ ಬಂದಿರಾ?
ಹೌದಣ್ಣ, ಈಗ ಬಂದೆವು.
ಹೌದು ಅಣ್ಣ, ಈಗಲೇ ಬಂದಿವಿ.
ಸಿಂಧೂರ ಲಕ್ಷ್ಮಣ, ಈ ಸಮಾಜದಲ್ಲಿ ಬಂಡರಾಗಿ ಪುಂಡಾಟಿಕೆ ಮಾಡುತ್ತಿರುವ ಆ ದುಷ್ಟರನ್ನು ಸಂಹರಿಸಿ ಈ ನಿಜವಾಗಿಯೂ ನೀವು ಸೋಲಿಲ್ಲದ ಸಿಂಧೂರ ಲಕ್ಷ್ಮಣರು, ನಿಜವಾಗಿಯೂ ನೀವು ಸೋಲಿಲ್ಲದ ಸಿಂಧೂರ ಲಕ್ಷ್ಮಣರೇ.
ಧರ್ಮರಾಯನಂತ ನಿನ್ನಂತ ಅಣ್ಣನ ಆಶೀರ್ವಾದ ನಮ್ಮ ಮೇಲಿರುವವರೆಗೂ ವರ್ಷಕ್ಕೊಂದು ಅವತಾರ ತಾಳಿ ದುಷ್ಟರ ಮರ್ದನ ಮಾಡುವುದೇ ಈ ನಿನ್ನ ತಮ್ಮಂದಿರ ಗುರಿ.
ಅಣ್ಣ, ಗುರಿ ಅಷ್ಟೇ ಅಲ್ಲ, ನಮ್ಮಂತ ಅಣ್ಣ ಮತ್ತೆ ಅಂತ ದುಷ್ಟರು ಈ ಭೂಮಿಯಲ್ಲಿ ಜನಿಸಿ ಬಂದರೆ ಅವರ ಪಾಲಿಗೆ ನಾವೇ ಮರಳಿ ಮಿಂಚಿದ ಹುಲಿಗಳು, ನಾವೇ ಮರಳಿ ಮಿಂಚಿದ ಹುಲಿಗಳು.
ಆಗಲಿ ಸಿಂಧೂರ, ನಿಮ್ಮಿಬ್ಬರ ಕೀರ್ತಿ ಈ ದೇಶದ ತುಂಬೆಲ್ಲ ಹರಡಲಿ.
ಏ
ವಸಂತಪ್ಪರ ಹಂಗ ಹೋಗ್ಬರ್ರಿ, ನಮಗೆ ಆಶೀರ್ವಾದ ಮಾಡ್ರಿ.
ಏನು ನಮಗೆ ಹೇಳದೆ ಕೇಳದೆ ಮದುವೆಯಾಗಿ ಬಂದಿರಿವೆಲ್ಲ. ಹೋಗಿರಲಿ, ಹೆಂಡತಿ ಹೆಸರು ಹೇಳು.
ಹಗ್ಗಲ್ ಹೊಡೆದ್ರ ಮಗ್ಗಲಿ ಬರ್ತಾಳ ಸುಂದ್ರಿ.
ಸುಂದ್ರಿ, ನೀನ್ ಹೇಳವ ನಿನ್ನ ಗಂಡನ ಹೆಸರು ಒಗಟಿಟ್ಟು.
ಖಾರ ರೊಟ್ಟಿ ಪಲ್ಯ ತಿನ್ನು ಅಂದ್ರೆ ಸೆಟ್ಕೊಂಡು ಹೋಗ್ತಾನೆ ನನ್ನ ಸೊಕ್ಕಿನ ಸುಂದ್ರ. ಅವನ ಹೆಸರು ಸುಂದ್ರ ಅಂತ ನೋಡ್ರಿ. ನಂದು ಸೊಕ್ಕಿನ ಸುಂದ್ರ ಅದು, ನನ್ ಬಂಗಾರ ಅದು.
ಹಾ ಇರಲಿ. ಒಡೆದು ಹೋದ ನಮ್ಮ ಸಂಸಾರವನ್ನು ಒಂದುಗೂಡಿಸಿದ ಆ ತಾಯಿ ದ್ಯಾಮಮ್ಮನಿಗೆ ಎಲ್ಲರೂ ವಂದಿಸೋಣ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನೋ ಜಗತಾರಕ.